ಎಸ್, ನೆಚ್ಚಿನ ಪ್ರೀತಿಯ ವೀಕ್ಷಕರಿಗೆ ದಿಲೀಪ್ ಮಾಡುವ ನಮಸ್ತೆ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಎಸ್, ನಿಮಗೆ ಆಲ್ರೆಡಿ ಗೊತ್ತಾಗಿದೆ, ಮನೆ ಕಟ್ಟೋದಕ್ಕೆ ಆಯಾ ಪೂಜೆ ಮಾಡ್ತಾ ಇರೋವಂಥದ್ದು. ಭಟ್ರು ಬಂದಿದ್ದಾರೆ. ಸೊ ಇವತ್ತು ನಾನು ನಿಮಗೆ ಮನೆ ಮಾಡೋದಕ್ಕೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮನೆ ಮಾಡೋದು ಇದ್ದೇ ಇರುತ್ತೆ. ಸೊ ಮನೆ ಮಾಡುವಾಗ ಹೇಗೆ ಆಯವನ್ನು ಮಾಡ್ತಾರೆ ಮತ್ತು ಆಯವನ್ನು ಹೇಗೆ ಪೂಜೆ ಮಾಡ್ತಾರೆ, ಆಯಾ ಪೂಜೆ ಮಾಡುವಾಗ ಮೂಲ ಉದ್ದೇಶ ಮತ್ತು ಹೇಗೆ ಪೂಜೆ ಮಾಡ್ತಾರೆ ಅನ್ನುವಂಥದ್ದು, ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಭಟ್ರು ನಮಗೆ ಹೇಳ್ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರವಾಗಿ ನಾನು ನನಗೆ ಗೊತ್ತಿರೋಷ್ಟು ನಿಮಗೆ ಹೇಳ್ತಾ ಹೋಗ್ತೇನೆ. ಎಸ್, ಭಟ್ರು ಬಂದಿದ್ದಾರೆ ಆಲ್ರೆಡಿ.
ಗೂಟಗಳನ್ನ ಕಬ್ಬು ಅಂತಾರಲ್ಲ.
ಎಸ್, ಪೂಜೆ ಸಾಮಾನೆಲ್ಲ ರೆಡಿಯಾಗಿದೆ. ಸೊ ಇದು ಯಾರ ಮನೆ ಅಂತ ಹೇಳಿದ್ರೆ ನಮ್ಮ ಕಸಿನ್ ಬ್ರದರ್ ಅಶೋಕಣ್ಣ. ಸೊ ಇವರು ಹಲವಾರು ವರ್ಷಗಳಿಂದ ಮನೆ ಮಾಡಬೇಕು ಅನ್ನುವಂಥ ಒಂದು ಆಸೆ ಇಟ್ಕೊಂಡಿದ್ರು. ಸೊ ಇವಾಗ ನೆರವೇರ್ತಾ ಇದೆ. ಎಸ್, ಅಶೋಕಣ್ಣ ಮತ್ತು ಅವರ ಫ್ಯಾಮಿಲಿ, ಅವರ ಮನೆಗೆ ತುಂಬ ಒಳ್ಳೆಯದಾಗಲಿ ಮತ್ತು ಆದಷ್ಟು ಬೇಗ ಮನೆ ಕಟ್ಟಿ ಗೃಹ ಪ್ರವೇಶ ಆಗುವಂತಾಗಲಿ ಅಂತೇಳಿ ಹಾರೈಸುತ್ತಾ, ಈ ಒಂದು ಪೂಜೆ ಸಾಮಾನು ಸಾಮಗ್ರಿಗಳು ಮತ್ತು ಈ ಪೂಜಾ ವೈಖರಿ, ಪೂಜೆ ಹೇಗೆ ನಡೆಯುತ್ತೆ ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನಿಮಗೆ ಗೊತ್ತಿರೋ ಹಾಗೆ, ಎಸ್, ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಷ್ಟು ಮನೆ ಒಳಾಯ ಏನು ಬರುತ್ತೆ, ಸೊ ಅದು ನಡುಮನೆ ಅಂತೇಳಿ ಹೇಳ್ತೀವಿ, ನಡು ಆಯ.
ಎಂತ ಬೇಕು?
ಸೊ ಆ ಒಂದು ಮಧ್ಯದಲ್ಲಿ ಪೂಜೆಯನ್ನು ಮಾಡ್ತಾ ಹೋಗ್ತಾರೆ. ಸೊ ಹೇಗೆ ಮಾಡ್ತಾರೆ ಅನ್ನೋವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಇದ
ನಿಮಗೂ ನೀವು ನೋಡ್ತಾ ಇರ್ತೀರ ಆ್ಯಂಡ್ ಸಾಧ್ಯ ಆದಷ್ಟು ನಾನು ಕೂಡ ನಿಮಗೆ ಹೇಳ್ತಾ ಹೋಗ್ತೇನೆ. ಸೊ ನಿಮಗೆ ಗೊತ್ತಿದೆ ನೋಡಿ, ಈಗ ಸುತ್ತ ಒಳಾಯ ಏನಿದೆ, ಸೊ ಅದಕ್ಕೆ ಒಂದು ಹಸಿ ನೂಲನ್ನು ಹಾಕಿದ್ದಾರೆ.
ಹಾಂ,
ಹಸಿ ನೂಲನ್ನು ಹಾಕಿ ಆ ಒಳಾಯದಲ್ಲಿ ಏನು ಹಲಸಿನ
ನೋಡಿ, ಈಗ ಈಗ ಆಯ್ತೈತೆ ನೋಡಿ, ಇಲ್ಲಿ ಇಲ್ಲಿ ನಂಬರ್ ಹೋಗ್ತಾ ಐತೆ 10.
ಒಂದು ಇದನ್ನು ಏನು ಹಲಸಿನ ಒಂದು ಕೊಂಬೆಯನ್ನು ಅಲ್ಲಿ ನಾಲ್ಕು ಭಾಗದಲ್ಲಿ ಚುಚ್ಚಿದ್ದಾರೆ.
ಸ್ಟಾಪ್ ಮಾಡು ಅಂದರೆ ಇಲ್ಲಿ ಇದು ನೋಡಿ, ಇಲ್ಲಿ ಹಂಗೆ ಪ್ಲೇ ಆಗುತ್ತೆ.
ಅದಕ್ಕೆ ಹಸಿ ನೂಲನ್ನು ಕಟ್ಟಿದ್ದಾರೆ. ಸೊ ಅದಕ್ಕೆ ಬಾಳೆ ಕಂಬಗಳನ್ನ ಕಟ್ಟಿದ್ದಾರೆ.
ಎಲ್ಲರನ್ನೂ ಹಿಡಿಬೇಕಲ್ಲಿ, ಆಯಿತಾ? ಈಗ ಸ್ಟಾಪ್ ಮಾಡಿರು.
ಆ ಒಳಾಯ ಎಷ್ಟು ಬರುತ್ತೆ ಅನ್ನೋಂಥದ್ದು ಅವರ ಮನೆ ಏನು ಸ್ಕೆಚ್ ಹಾಕಿರ್ತಾರೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಎಲ್ಲಿ ಓಡ್ತೈತೆ ಮತ್ತೆ.
ಎಸ್, ಇಲ್ಲಿ ಪೂಜೆ ಕೂರ್ತಾ ಇದ್ದಾರೆ ಅಶೋಕಣ್ಣ ಆ್ಯಂಡ್ ಅವರ ಅತ್ತಿಗೆ ವೈಫ್, ಇವರು ಕೂಡ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ.
ಸೊ ನಿಮಗೆ ಗೊತ್ತಿರೋ ಹಾಗೆ ಏನು ಅದಕ್ಕೆ ಸರ್ವೇ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ನೀವು ನೋಡ್ತಾ ಇದ್ದೀರಾ, ಏನು ಆ ಒಳಾಯದಲ್ಲಿ ಬಾಳೆ ಎಲೆಗಳನ್ನ ಇಟ್ಟು ಅಲ್ಲಿ, ಅಂದರೆ ನಾನು ಒಂದು <laughs> ಭಟ್ರು ಏನು ಮಾಡ್ತಾರೆ ತಿಳಿಸ್ಕೊಡ್ತಾರೆ. ಸೊ ಅದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಭಟ್ರು ಏನು ಅಂದರೆ ಎಲೆಗಳನ್ನ ಇಟ್ಟು, ಕುಡಿ ಬಾಳೆದ ಎಲೆಗಳನ್ನ ಇಟ್ಟು, ಅದರ ಮೇಲೆ ಅಕ್ಕಿಯನ್ನು ಇಟ್ಟು ಅಲ್ಲಿ ಕಳಸವನ್ನು ಪೂಜೆ ಮಾಡ್ತಾರೆ ಮೊದಲನೇದಾಗಿ. ಇದರ ಜೊತೆಗೆ ಬೇಕಾಗಿರುವಂಥದ್ದು ಹಲಸು, ಹಲಸಿನ ಸೊಪ್ಪು, ಬಾಳೆ ಕಂಬ, ಜೊತೆಗೆ ಮಾವಿನ ಎಲೆ. ಸೊ ಇಷ್ಟು ಬೇಕಾಗಿರುವಂಥದ್ದು. ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ಮೊದಲ ಪೂಜೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಗಣೇಶನಿಗೆ, ಗಣಪತಿಗೆ ಮೊದಲ ಪೂಜೆ ಗಣಪತಿಗೆ. ಅದಾದ ನಂತರ ಮನೆ ದೇವರು ಮತ್ತು ಗ್ರಾಮ ದೇವತೆ. ಸೊ ನಾವು ನಂಬಿರುವಂತಹ ದೇವತೆಗಳಿಗೆ ಪೂಜೆ ಮಾಡುವಂಥದ್ದು. ಈ ಒಂದು ವಾಸ್ತು ಮತ್ತು ಆಯಾದಲ್ಲಿ ಒಳ್ಳೆಯದಾಗಬೇಕು ಅಂಥೇಳಿ ಪೂಜೆ ಮಾಡ್ತಾರೆ. ಆ್ಯಂಡ್ ಸೊ ಇಲ್ಲಿ ಅವರ ಬಂಧು ಬಳಗವನ್ನು ಕರೆದು ಆಯವನ್ನು ಪೂಜೆ ಮಾಡಿಸುವಂಥದ್ದು ಮನೆ ದೇವರಿಗೆ ಫಸ್ಟು. ನಾನು ಹೇಳ್ದಾಗೆ ಮುಂಚೆ ಗಣೇಶನಿಗೆ ಮೊದಲ ಪೂಜೆ ಮಾಡಿ ಅದಾದ ನಂತರ ಅದರ ಕಳಸವನ್ನು ಪೂಜೆ ಮಾಡ್ತಾರೆ. ಸೊ ಇಲ್ಲಿ
ಓಂ ಶ್ರೀ ಜಾತಸ್ಸೇ ಆನಿರ್ಯಾಯಾಯಸ್ಸೇ ವಯೋಜನತೆಭ್ಯೋ ದದಾತಂ ಶ್ರಿಯಂ ವಸಾನಃ ಅಮೃತಾತ್ವ ಮಾಯಾದ್ಭಜಂತೆ ಸತ್ಯಾಸಮಿಥಾ ವಿದಧ್ಯಾನ ಸ್ವಾಂ ಸಾಂಗಾಯ ಸಾಯುಧಾಯ ಸಾವಾಹನಾಯ ಸರ್ವಾಲಂಕಾರಭೂಷಿತಾಯ ಮಹಾಗಣಪತಿ ದೇವತಾಭ್ಯೋ ನಮಃ. ವೇದೋಕ್ತಮಂಗಳ ನೀರಾಂಜನ ದೀಪಂ.
ಇಲ್ಲಿ ಜೊತೆಗೆ ಏನು ಅಂದರೆ ಆಯುಧಗಳನ್ನ ಇಟ್ಕೊಳ್ತಾರೆ. ಏನು ಗುದ್ಲಿ, ಹಾರೆ, ಪಿಕಾಸಿ ಮತ್ತು ಕತ್ತಿ, ಈ ಥರ ಆಯುಧಗಳನ್ನ ಇಟ್ಕೊಳ್ಳೋದು. ಜೊತೆಗೆ ದೀಪದ ಕಂಬಗಳು, ಅಕ್ಷತೆ, ಈ ರೀತಿ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ಪ್ರಸಾದವನ್ನು ಮಾಡ್ಕೊಳ್ತಾರೆ. ಆ ಒಂದು ಜಾಗಕ್ಕೆ ಸ್ವಲ್ಪ ಬಲ ಬರೋ ಥರ, ಬಲ ಅಂತ ಹೇಳಿದ್ರೆ ಆ ಜಾಗಕ್ಕೆ ಒಂಥರ ದೈವದ ಶಕ್ತಿ ಬರೋ ಥರ ಏನು ಮಂತ್ರಗಳನ್ನ ಹೇಳುವಂಥದ್ದು, ಮಂತ್ರ ಪಠಣೆ ಆಗುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯ ಈ ಥರ ಇರುತ್ತೆ. ಸೊ ಅದನ್ನು ಮಾಡ್ತಾರೆ, ಅದಕ್ಕೆ ಗೊತ್ತಿರುವಂಥವ್ರು ಅದನ್ನು ಹೇಳ್ತಾರೆ. ಸೊ ಒಳ್ಳೆಯದಾಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ.
ವರ್ಣಾಯ ನಮಃ, ಲೋಕಮಾತ್ರೇ ನಮಃ, ಪದ್ಮಪ್ರಿಯಾಯ ನಮಃ, ಪದ್ಮದ್ಮಿನ್ನೇ ನಮಃ, ಪುಣ್ಯಗಂಧಾಯ ನಮಃ, ಸುಪ್ರಸನ್ನಾಯ ನಮಃ, ಪ್ರಸನ್ನಾಮುಖೇ ನಮಃ, ಪ್ರಭಾಯ ನಮಃ. ಮಹಾಗಣಪತಿ ಮಹಾಲಕ್ಷ್ಮಿ ಆದಿತ್ಯ.
ದೇವತಾ ಕುಲದೇವತಾ ಬೆನ್ನಿಗಮ್ಮ ರಂಗನಾಥ ಸ್ವಾಮಿ ದೇವತಾ ಪೂಜೆ ಧೂಪಮಾಘ್ರಾಪಯಾಮಿ.
ಮನೆ ದೇವರು ಬಂದು ಲಕ್ಷ್ಮೀ ರಂಗನಾಥ ಸ್ವಾಮಿ. ಸೊ ನಮ್ಮದು ಮತ್ತು ಅಶೋಕಣ್ಣ ಇವ್ರದ್ದು ಎಲ್ಲ ಒಂದೇ.
ಧೂಪಾನಂತರ ಅರ್ಧಕತೀರ್ಥಂ ದರ್ಶಯಾಮಿ. ಅಥ ನೈವೇದ್ಯಃ ಆಂಧಾಯ ಪಾರಿಜಾಯತ ವಾಹನಾಯ ಸರ್ವಾಲಂಕಾರಭೂಷಿತಾಯ ಮಹಾಲಕ್ಷ್ಮೀ ಮಹಾಲಕ್ಷ್ಮಿ ಆದಿತ್ಯೋಗ್ರದಿಕ್ಪಾಲಕ ವಾಸದೇವತಾ ಕುಲದೇವತಾ ರಂಗನಾಥ ಸ್ವಾಮಿ ದೇವತಾಭ್ಯೋ ನಮಃ.
ಸೊ ಹಾಗಾಗಿ ಅದನ್ನು ಮೂಲವಾಗಿಟ್ಕೊಂಡು ಆ ದೇವರನ್ನು ಪೂಜೆ ಮಾಡುವಂಥದ್ದು. ಪೂರ್ವಕ್ಕೆ ತಿರುಗಿ ಪೂರ್ವಾಭಿಮುಖವಾಗಿ ಡೋರ್ ಬರುತ್ತೆ. ಸೊ
ವದಂತಿ ಸಾನಾಮಂದ್ರೇಶ ಮೋಕ್ಷತೇಧಂ ರಾಜಾಧಿರಾಜಾಯ ಸಖ್ಯಮೇ ಕಾಮಾನ್ ಕಾಮ ಕಾಮಾನ್ ಮಹ್ಯಂ ಕಾಮೇಶ್ವರ ವೈಶ್ವ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಸ್ತಿ ಪ್ರಜಾಭ್ಯಃ ಪರಿಪಾಲಯಂತ
ಹಂಗೆ
ನಡಿ ಮಂಗಳಾರತಿ ತಗ.
ನ್ಯಾಯೇನ ಮಾರ್ಗೇಣ ಮಹಿಮೇಶಃ. ಬೋಧಾಂತರೆ ಯತ್ನಯಾಮಿ ಚಾಮರವಯ್ಯಾಮಿ ನೃತ್ಯಂ ದರ್ಶಯಾಮಿ ನಾಟ್ಯಂ ದರ್ಶಯಾಮಿ ವಾದ್ಯಂ ಶ್ರಾವಯಾಮಿ ದೀಪಂ ಶ್ರಾವಯಾಮಿ ಅಶ್ವಾರೋಹಣಂ ಗಜಾರೋಹಣಂ ಆಂದೋಳಿಕಾರೋಹಣಂ ಸಮಸ್ತ ನಾನಾ ರಾಜೋಪಚಾರ.
ಎಸ್, ಮಂಗಳಾರತಿ ತಗೊಳ್ತಾ ಇದ್ದಾರೆ ಎಲ್ಲ. ಅಂದರೆ ಮುಂಜಾನೆ ಪೂಜೆ ಮಾಡ್ತಾ ಇರೋಂಥದ್ದು. ಏನು ಆಲ್ಮೋಸ್ಟ್ ಈಗ 9 ಗಂಟೆ ಆಗಿದೆ. 9 ಗಂಟೆ ಈ ಸಮಯದಲ್ಲಿ
ನಿಧಾನ ಕುದುರೆ
ಸಮಯ ನೋಡಿ, ಒಳ್ಳೆಯ ಸಮಯದಲ್ಲಿ ನೋಡಿ ಮಾಡುವಂಥದ್ದು.
ಜೋರಾಗಿ ಎಳಿಬೇಕು,
ಮುಡ್ಚ್ಬೇಡ ಅಂತ ಅದನ್ನೇ ಹೇಳೋದು. ಹಿಂಗೆ ತೆಗೆದು ಸೀದಾ ಹಂಗೆ ಎತ್ತಿಡು ಅಂತ.
ಜೋರಾಗಿ ಜೋರಾಗಿ.
ಈ ಪೂಜೆ ಮಾಡುವಾಗ ಮನೆಯ ಯಜಮಾನ ನೋಡಿ ಹೀಗೆ ಗುದ್ಲಿಯಿಂದ ಈ ಥರ ತೆಗೆದು ಮಣ್ಣು ಅದನ್ನು ಮಚ್ಚು ಹಾಕ್ದೇ ಇರೋ ಥರ ಹಾಗೆ ಇಡಬೇಕು ಆ ಥರ.
ಹೋಯ್ತು, ಆಗ್ಲಿಲ್ಲ, ನೀವು ಬರಲಿಲ್ಲ ಬರಲಿಲ್ಲ. ಈಗ ಒಂದು ಈಗ ಊರು ಬರ್ಬೇಕು ಸರಿಯಾಗಿ, ಭಾರಿ ಆಯ್ತಲ್ಲ. ಹಾಂ, ಅಲ್ಲಿ ಮೂರು ಸತಿ ಜೋರಾಗಿ ಹೇಳಿ,
ಸೊ ಈ ರೀತಿ ಮಾಡಿಸ್ತಾರೆ ಐನರು
ಇನ್ನೊಂದು ಸತಿ.
ಈ ರೀತಿ.
ಮುಚ್ಚಬೇಡ, ಹಾಗೆ ಹಾಕು. ಇಲ್ಲಿ ಗುದ್ಲಿ ಇಡಲಿ. ಹಾಂ, ಒತ್ತಿಗೆ ಮಣ್ಣು ತೆಗೆದಿಲ್ಲ, ಒತ್ತಿಗೆ ಇನ್ನೂ ಸ್ವಲ್ಪ ಆ ಕಡೆಗೆ ಹೋಯ್ತು ಹೋಯ್ತು. ಇನ್ನೂ ಹಾಂ, ಅಲ್ಲೇ ಇತ್ಲಾಗೇನು ಮಣ್ಣು ತೆಗೆದಿಲ್ಲ ಅಲ್ಲಿ. ಆ ಹಿಂದ್ಗಡೆಗೆ ಒಂದು ಹೆಂಟೆ ಕೊಡೋದಕ್ಕೆ ಹೋಗಿ ಕುಡಿ, ಇನ್ನೂ ಜಾಸ್ತಿ ಬಗ್ಬೇಕು ಗುದ್ಲಿ.
ಈ ಒಂದು ಪೂಜೆಯಲ್ಲಿ ಏನಾದರೂ ನಿಮಗೆ ಡೌಟ್ ಅಥವಾ
ಹ್ಞೂ, ಇಬ್ಬರು ಹಾಲು ತುಪ್ಪ ಮೂರು ಸತಿ.
ಏನಾದರೂ ತಿಳ್ಕೊಬೇಕು ಅಂತೇಳಿದ್ರೆ ಕಾಮೆಂಟ್ ಮಾಡಿ, ನಾನು ಹೇಳ್ತೀನಿ ಏನು ಅಂತೇಳಿ. ಸೊ ಇದ್ರ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಂಡೆ, ಹಾಗಾಗಿ ಅದರ ಈ ರೀತಿ ಇರುತ್ತೆ ಅಂತ ನಿಮಗೆ ವಿಚಾರವನ್ನು ಹೇಳ್ತೀನಿ.
ಇನ್ಯಾರು ಬಿಡೋರಿದ್ರೆ ಬನ್ನಿ, ಇಬ್ಬರಿಬ್ಬರು ಇಟ್ಕೊಳ್ಳಿ.
ಬರ್ಲಿ.
ಸೊ ನೋಡಿ, ಈ ಥರ ತೆಗೆಸಿ ಇದಕ್ಕೆ ಗುದ್ಲಿಯಿಂದ ಆ ತೆಗೆದಂಥ ಜಾಗಕ್ಕೆ ಹಾಲು ತುಪ್ಪವನ್ನು ಬಿಡಿಸ್ತಾರೆ.
ನಿಂದೇನು ನಿನ್ಗೆ ಯಾಕೆ ಹಾಕಿಸ್ಕೊಂಡು ಹಿಡಿತಿದ್ಯಾ? ಯೂಟ್ಯೂಬಲ್ಲಿ ಬಿಟ್ಟು ಕೊಟ್ಟು ಶೇರ್ ಮಾಡ್ತೀನಿ ಬಿಡು ನೀನು. ಹಾಂ
ಎಲ್ಲ ಅಪ್ಪ ಅಪ್ಪ
ಯಾರ್ಯಾರು ಬಂದಿರ್ತಾರಲ್ಲ, ಸೊ ಆಗ ಅವ್ರ ಹತ್ರ ಎಲ್ಲ ಬಿಡಿಸ್ತಾರೆ.
ಬರಲ್ಲ. ಮೊಬೈಲ್ ಕೊಡಿಲಿ. ನಂದು ಹಿಡೀತಾರೆ.
ಸ್ವಲ್ಪ ಉಳಿಬೇಕು, ನೀರು ಹಾಕೋದು ಬೇಡ, ಅದನ್ನೇ ಉಳಿಸಿ.
ಇಲ್ಲ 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 ನೋಡಿ ಅಷ್ಟೇ.
ನಾನು ನಮ್ಮ ಬಬ್ಲುನ ಕರೆದೆ, ಬಬ್ಲು ನಾನು ಒಟ್ಟಿಗೆ ಬಿಡೋಣ ಅಂತೇಳಿ. ಅವಳು ಏನೋ ಒಂಥರ ಅವಳಿಗೆ ಅಂಜಿಕೆ ಅಥವಾ ಭಯ ಏನೋ ಒಂದಾಗಿ ಅಲ್ಲಿ ಬರಲೇ ಇಲ್ಲ.
ಜೋಬಲ್ಲಿ ಸುಮ್ಮನೆ ಆಮೇಲೆ ಕೊಡ್ತೀನಿ. ಪೂಜೆ ನೋಡಿ.
ಸೊ ನೆಕ್ಸ್ಟ್ ನಾನೇ ಬಿಟ್ಟಾಯಿತು.
ಜೊತೆಗೊಬ್ಬರು ಬಂದರು, ಸೊ ಹಾಗಾಗಿ ಬಿಡ್ತಾಯಿದ್ವಿ.
ಹಿಡ್ಕೊಳ್ಳೋದು ಅದೇನೋ ವಿಡಿಯೋ ಮಾಡು, ವಿಡಿಯೋ ಮಾಡು ಸಂಜೆ ಬಾಯ್.
ಕೊಡು ಕೊಡು.
ಅದೆಲ್ಲ ಆಮೇಲೆ ಕೊಡ್ತೀನಿ ಹೋಗು.
ಸಂಜೆ ಕೊಡಲ್ಲ, ಅಮ್ಮ ಕೇಳ್ತದೆ.
ಆಯ್ತಾ ಇಲ್ಲ?
ಈ ಸಮಯದಲ್ಲಿ ಏನು ಗೊತ್ತಾ, ಹೂವಿನ ರೇಟ್ ಎಷ್ಟಿದೆ ಅಂದರೆ, ಏನು ಸೇವಂತಿಗೆ ಬಂದು ಮಾರಿಗೆ 150 ರೂಪಾಯಿ ಇದೆ ಇವಾಗ. ಎಷ್ಟು ರೇಟ್ ಜಾಸ್ತಿ ಆಗಿದೆ ನೋಡಿ. ಹೂ ಬೆಳೆದವ್ರಂಥವ್ರಿಗೆ ರೇಟ್ ಸಿಗುತ್ತೆ ಪಾಪ, ಎಷ್ಟು ಕಷ್ಟ ಬಿದ್ದು ಬೆಳೆದಿರ್ತಾರೆ. ಸೊ ಒಳ್ಳೇದಾಗಲಿ ಅವ್ರಿಗೆ.
ಭೂವರಹ ದೇವತಾಭ್ಯೋ ನಮಃ.
ಎಸ್, ಇದನ್ನು ಪೂಜೆ ಮಾಡೋದು ಹಾಲು ತುಪ್ಪ ಎಲ್ಲ ಬಿಟ್ಟ ನಂತರ ಅದನ್ನು ಪೂಜೆ ಮಾಡಿ ಮನೆ ಯಜಮಾನ ಮತ್ತು ಮನೆ ಒಡತಿ ಇಬ್ಬರಿಂದ ಪೂಜೆ ಜಾಸ್ತಿ ಇರುತ್ತೆ ಈ ಒಂದು ಆಯಾ ಮಾಡುವಂಥ ಕಾರ್ಯಕ್ರಮದಲ್ಲಿ.
ಭಜಂತೆ ಪೂಜೆ ಮಾಡು. ನೀರಾಜನಾಂತರ ಪುಷ್ಪಂ ಸಮರ್ಪಯಾಮಿ. ದೇವರಕ್ಷಾ.
ಎಸ್, ಇದಾದ ನಂತರ ಏನು ಆಯಾ ನಾಲ್ಕು ಮೂಲೆ ಇದೆಯಲ್ಲ, ಸೊ ಅಲ್ಲಿ ಹಲಸಿನ ಕೊಂಬೆಗಳನ್ನ ಏನು ಅಲ್ಲಿ ನೆಟ್ಟಿದಾರಲ್ಲ, ಸೊ ಅಲ್ಲಿಗೆ ತೀರ್ಥವನ್ನು ಬಿಟ್ಟು ಅಲ್ಲಿ ಕುಂಕುಮ ಹೂವು ಇವುಗಳನ್ನೆಲ್ಲ ಹಾಕ್ಕೊಂಡು ನೋಡಿ ಅಲ್ಲಿ ಹಾಕ್ತಿದ್ದಾರೆ. ಸೊ ಇಲ್ಲೆಲ್ಲ ನಾಲ್ಕು ಮೂಲೆಗೂ ಕೂಡ ಪೂಜೆ ಮಾಡಬೇಕು. ಕಳಸ ಮತ್ತು ಮನೆ ದೇವರು ಇದೆಲ್ಲ ಪೂಜೆ ಆದ ನಂತರ ನೋಡಿ ಇಲ್ಲಿ ನಾಲ್ಕು ಆಯಾಗಳಿಗೆ ಅಲ್ಲಿ ಹಾಲು ತುಪ್ಪವನ್ನು ಬಿಟ್ಟು ಹೂವು ಅಲ್ಲೆಲ್ಲ ಮಾಡಿ ಏನೇನು ಕಾರ್ಯಗಳಿದೆ ಅದನ್ನೆಲ್ಲ ಮುಗಿಸಿ ಅಲ್ಲಿ ಸುತ್ತ ನಾಲ್ಕು ಮೂಲೆಗೆ ಪೂಜೆಯನ್ನು ಮಾಡ್ಕೊಬರ್ಬೇಕು. ಇದಾದ ನಂತರ ಮನೆ ಯಜಮಾನ ನಾಲ್ಕು ದಿಕ್ಕಿನಲ್ಲಿ ಈ ರೀತಿಯ ಆಯಾ ಅಂದರೆ ತುಂಬ ಬಲಿಷ್ಠವಾಗಿರಬೇಕು ಅಂಥೇಳಿ ಅದನ್ನು ತಮ್ಮ ಆಯುಧದಲ್ಲಿ ಏನು ಎಳ್ಕೊಂಡು ಹೋಗ್ತಾರೆ.
ಸ್ವಲ್ಪ ಸ್ವಲ್ಪ ಲೈಟ್ ಸ್ವಲ್ಪ ಚೂರು ಚೂರು ಬಿಟ್ಕೊಂಡು ಹೋಗಿ. ಸ್ವಲ್ಪ ಸ್ವಲ್ಪ ಒಂದೊಂದು ಹನಿ ಬಿದ್ದರೆ ಸಾಕು.
ಮನೆ ಒಡತಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ತೀರ್ಥವನ್ನು ಸುತ್ತ ಹಾಕೊಂಡೋಗಿ ಮನೆ ಚೌಕಟ್ಟು ಒಳ್ಳೆಯದಾಗಬೇಕು ಅಂತೇಳಿ. ಸೊ ಇದಾದ ನಂತರ ಆ ಒಂದು ಮೂಲೆಯಲ್ಲಿ ಮಾಡಿದಂಥ ಪ್ರಸಾದವನ್ನು ಇಟ್ಟು ಅಲ್ಲಿ ಬೆನಕ ಮತ್ತು ಇದನ್ನೆಲ್ಲ ಇಟ್ಟು, ಸೊ ಅಲ್ಲಿ ಮತ್ತೆ ಈಗ ಅದು ಪೂಜೆ ಮಾಡಬೇಕಲ್ಲಿ.
ಅಲ್ಲಿ ಹಾಲು ತುಪ್ಪವನ್ನು ಬಿಟ್ಟು ಕುಂಕುಮ ಹೂವುಗಳನ್ನೆಲ್ಲ ಇಟ್ಟು ಅಲ್ಲಿ ಈ ಪೂಜೆಗೆ ಮುಖ್ಯವಾಗಿ ಬೇಕಾದದ್ದು ನಾನು ಹೇಳಿದೆ ಮುಂಚೆನೇ, ಬಾಳೆಕಂಬ ಮತ್ತು ಮಾವಿನೆಲೆ, ಹಲಸಿನ ಸೊಪ್ಪು, ಹಾಗೆ ಹಲಸಿನ ಕೊಂಬೆಗಳು. ಸೊ ಇದನ್ನೆಲ್ಲ ಇಲ್ಲಿ ಏನು ಕಳಸ ಪೂಜೆ ಮಾಡಿದಲ್ವ ಏನಾರು, ಸೊ ಇಲ್ಲಿ ಹಣ್ಣು, ಕಾಯಿ ಹಣ್ಣು, ಹೂವು ಇವುಗಳನ್ನ ಪೂಜೆ ಮಾಡಿ ಮನೆಗೆ ಒಳ್ಳೆಯದಾಗಬೇಕು ಅಂತೇಳಿ ಮನೆಯ ದಂಪತಿಗಳಿಗೆ ಒಪ್ಪಿಸ್ತಾ ಇದ್ದಾರೆ. ಸೊ ಇದನ್ನು ಮನೆಯ ಈಗ ಏನು ಅವರು ಇರುವಂತಹ ಮನೆಯಲ್ಲಿ ದೇವರ ಮನೆಯಲ್ಲಿ ಇಟ್ಟು ಇದನ್ನು ಪೂಜೆ ಮಾಡಿ ಇದನ್ನು ಉಪಯೋಗಿಸ್ಕೋಬೋದು. ಸೊ ಹಾಗಾಗಿ ಅವರಿಗೆ ಹಾರೈಸ್ತಾ ಇದ್ದಾರೆ.
ದೇವ್ರ ಮನೆ ಇಟ್ಟರೆ ದೇವ್ರ ಮನೆಗೆ ಇಡ್ಬೋದು, ಇಲ್ಲ ಬೇಕಾದ್ರೆ ಇಡ್ಬೋದು.
ಪೂಜೆ ಕೊನೆಯ ಹಂತಕ್ಕೆ ಬಂದಿದೆ. ಎಲ್ಲ ಪೂಜೆ ಮಾಡಾಯಿತು. ನಾಲ್ಕು ಆಯಾ ಮೂಲೆಗಳನ್ನ ಇದು ಪೂಜೆ ಮಾಡಿ ಮನೆ ದೇವರು ಮತ್ತು ಕಳಸ ಇದನ್ನೆಲ್ಲ ಪೂಜೆ ಮಾಡಿದ ನಂತರ ಈ ಪೂಜೆಯಲ್ಲಿ ಪ್ರಸಾದವನ್ನು ಮಾಡ್ತಾರೆ. ಇಲ್ಲಿ ಹಾಗೆ ಕಾಮನ್ನಾಗಿ ಅವಲಕ್ಕಿ ಮತ್ತು ಇದನ್ನೆಲ್ಲ ಮಾಡಿ ಸ್ವೀಟ್ ಮಾಡಿದ್ದಾರೆ.
ಬಬ್ಲು ಅವಳಿಗೆ ಇಟ್ಕೊಳಕ್ ಬರಲ್ಲ.
ಪೂಜೆಗೆ ಪ್ರಸಾದವನ್ನು ಮಾಡಿದ್ದಾರೆ. ಸೊ ಇದನ್ನೆಲ್ಲ ಸ್ವೀಕರಿಸಿ ಕೊನೆಯದಾಗಿ ಏನಂತ ಹೇಳಿದ್ರೆ ಮುತ್ತೈದೆಯವರಿಗೆ ಮನೆಯ ದಂಪತಿಗಳಿಂದ ಅರಿಶಿನ ಕುಂಕುಮ ಮತ್ತು ಏನು ಹಣ್ಣು, ವೀಳ್ಯದೆಲೆ ಇದನ್ನೆಲ್ಲ ಕೊಡುವಂಥದ್ದು ಪದ್ಧತಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಸೊ ಹಾಗೆ ಜನರಲಿ ಕೊಡ್ತಾ ಇದ್ದಾರೆ. 5 ಜನ ಮುತ್ತೈದೆಯವರಿಗೆ ಕೊಡುವಂಥದ್ದು ಇದು. ನೋಡಿ, ಎಲೆ ಅಡಿಕೆ, ಹೂವು, ಹಣ್ಣು ಇವುಗಳನ್ನ ಮುತ್ತೈದೆಯರಿಗೆ ಕೊಡ್ತಾರೆ. ಇಲ್ಲಿ ಅಪ್ಪ ಅಮ್ಮ, ನನ್ನ ಅಪ್ಪ ಅಮ್ಮ ಅವರ ದಂಪತಿಗಳು ಅಶೋಕಣ್ಣ ಮತ್ತು ಅತ್ತಿಗೆ ಏನಿದ್ದಾರೆ, ಸೊ ಇವರಿಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತಾ ಇದ್ದಾರೆ. ಅವರಿಗೆ ಮನೆ ಕಟ್ಟಿ ಮತ್ತು ಅವ್ರಿಗೆ ಮುಂದಿನ ಜೀವನ ಒಳ್ಳೆಯದಾಗಲಿ ಅಂತೇಳಿ ಹಾರೈಕೆ ಮಾಡ್ತಿದ್ದಾರೆ. ಹಾಗೆಯೇ ಅಲ್ಲಿರುವಂತಹ ಹಿರಿಯರಿಗೆ, ಮನೆಯ ಬಂಧು ಬಳಗದ ಹಿರಿಯರಿಗೆ ಆಶೀರ್ವಾದ ತಗೊಳ್ತಾರೆ. ಎಸ್, ಮನೆಯ ಆಯವನ್ನು ಹೇಗೆ ಪೂಜೆ ಮಾಡಿದ್ರು ನೋಡಿದ್ರಲ್ಲ. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಹೇಳ್ತೀನಿ ಅದಕ್ಕೇನಿದ್ರು. ಎಸ್, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Keep watching. Thank you, thank you very much.